ಆದ್ಮೇಲೆ ನಮಸ್ಕಾರಗಳು. ನಾನು ನಿಮ್ಮ ಟೀಮಲ್ಲಿಗಿರಿ MB Lokesh ಮಾತಾಡ್ತಿದ್ದೇನೆ. ಇವತ್ತಿನ ದಿನ ಒಂದು ಬಹುಮುಖ್ಯ ಒಬ್ಬ ನಾಯಕನ ಬಗ್ಗೆ ಈ ಒಂದು ಚರ್ಚೆಯ ವಿಶ್ಲೇಷಣೆಯನ್ನು ಮಾಡೋಣ. ಟೀಕೆ ಮಾಡೋದು ತುಂಬ ಸರಳ, ಆದರೆ ಸಾಧನೆ ಮಾಡೋದು ತುಂಬ ಕಷ್ಟ. ಟೀಕೆ ಯಾರು ಬೇಕಾದರೂ ಮಾಡ್ಬೋದು, ಆದರೆ ಜೀವನದಲ್ಲಿ ಟೀಕೆ ಟಿಪ್ಪಣಿಗಳು ಸಹಜ. ಅದೇ ರೀತಿ ಒಬ್ಬ ನಾಯಕನಾದವನಿಗೆ ಟೀಕೆ ಟಿಪ್ಪಣಿಗಳು ಸಹಜ. ರಾಜಕಾರಣ ಅಂದಮೇಲೆ ಸೋಲು ಗೆಲುವು ಸಹಜ. ಒಬ್ಬರು ಸೋಲ್ತಾರೆ, ಒಬ್ಬರು ಗೆಲ್ತಾರೆ. ಅಂದರೆ ಗೆದ್ದೆ ಮಾತ್ರಕ್ಕೆ ಅವರು ನಾಯಕರಾಗಿ ಉಳಿದಿಲ್ಲ. ಕೆಲವರು ಸೋತ ಮಾತ್ರಕ್ಕೆ ಅವರು ನಾಯಕತ್ವದಿಂದ ಕಳ್ಕಲಿಲ್ಲ. ಎಷ್ಟೋ ಜನ ಈ ದೇಶದ ಘಟಾನುಘಟಿ ರಾಜಕಾರಣಿಗಳೇ ಮೊದಲಿನ ಸೋಲಿನಲ್ಲಿ ಒಬ್ಬ ದೊಡ್ಡ ನಾಯಕರಾಗಿ ಹೊರಹೊಮ್ಮಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಅದೇ ರೀತಿ ಚುನಾವಣೆಗೆ ನಿಲ್ತಿ ಜಯಶಾಲಿಯಾಗಿ ನಾಯಕರಾಗಿರ್ತಕ್ಕಂಥವ್ರನ್ನ ನಾವೆಲ್ಲರೂ ನೋಡೋಕ್ಕೆ ಸಾಧ್ಯ ಇಲ್ಲ. ಚುನಾವಣೆಗೆ ನಿಲ್ದಂತೆಯೇ ಆಮೇಲೆ ತಮ್ಮ ರಾಜಕಾರಣಕ್ಕೆ ಬಂದು ಒಂದು ಉನ್ನತ ಹುದ್ದೆಯನ್ನು ಪಡೆದು ಚುನಾವಣೆಗೆ ಸ್ಪರ್ಧೆ ಮಾಡಿ ಕೊನೆಗೆ ವಿಶ್ವದ ಪ್ರಮುಖ ನಾಯಕರಲ್ಲಿ ಇವರೂ ಸಹ ಒಬ್ಬರು ಅಂತ ಅನ್ಸ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ನಾನು ಈ ವಿಚಾರ ಯಾಕೆ ಹೇಳಿದೆ ಗೊತ್ತಾ? ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವ್ಯಂಗ್ಯವಾಗಿ ಒಂದು ಪೋಸ್ಟನ್ನು ಹಾಕಿದರು, ಅದನ್ನು ನೋಡ್ತಾ ಇದ್ದೆ. ಏನಪ್ಪ ಅದು? ಮೊನ್ನೆ ಮೊನ್ನೆ ನಡೆದಂತಹ ದೆಹಲಿ ಚುನಾವಣೆಯ ಒಂದು ವಿಧಾನಸಭೆ ಚುನಾವಣೆಯ ಫಲಿತಾಂಶ ಬಂದು ಅಲ್ಲಿಯ ಒಬ್ಬ ಅಂದರೆ ಏನಂತ ಹೇಳ್ಬೋದು ಅಂತಂದರೆ ಒಬ್ಬ ಮಹಾನ್ ನಾಯಕ ಅಂತಲೇ ನಾನು ಹೇಳ್ತೀನಿ. ಯಾವುದಕ್ಕೋಸ್ಕರ ಮಹಾನ್ ನಾಯಕ ಅಂತ ಹೇಳ್ತೀನಿ ಅಂತಂದರೆ, ಒಂದು ಪಕ್ಷಕ್ಕೆ ತತ್ವ ಸಿದ್ಧಾಂತ ಇರ್ತದೆ, ಲಕ್ಷಾಂತರ ಕಾರ್ಯಕರ್ತರು ಇರ್ತಾರೆ, ಸುಮಾರು ಅಂದರೆ 20ರಿಂದ 30 ವರ್ಷಗಳ ಕಾಲ ತಾಲೀಮು ಮಾಡ್ತಾರೆ. ಆ ತಾಲೀಮನ್ನು ನಡೆಸಿ ಚುನಾವಣೆಗಳನ್ನ ಎದುರಿಸಿರ್ತಾರೆ. ಆದರೆ ಅವರು ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಚುನಾವಣೆಗೆ ಹೋಗೋಕೆ ಸಜ್ಜಾಗುವಷ್ಟು ಆ ಪಕ್ಷ ಬೆಳೆದಿರೋದಿಲ್ಲ. ಆದರೆ ಅರವಿಂದ್ ಕೇಜ್ರಿವಾಲ್ ನಿಜವಾಗ್ಲೂ ಒಬ್ಬ ಗ್ರೇಟೆಸ್ಟ್ ರಾಜಕಾರಣಿ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಅಪಮಾನ ಬರ್ಬೋದು, ನೋವು ಬರ್ಬೋದು, ಆರೋಪ ಬರ್ಬೋದು, ಪ್ರತ್ಯಾರೋಪ ಬರ್ಬೋದು, ಸಹಜ. ಅರವಿಂದ್ ಕೇಜ್ರಿವಾಲ್ರವ್ರನ್ನ ವ್ಯಂಗ್ಯವಾಗಿ ಸಾಮಾಜಿಕ ಜಾಲತಾಣದಲ್ಲಿ ನೀವು ಟೀಕೆ ಮಾಡ್ತಾ ಇರೋರಿಗೆ ಒಂದು ಪ್ರಶ್ನೆಯನ್ನು ಹಾಕ್ತೇನೆ. ಇತಿಹಾಸದಲ್ಲಿ ಬಂದಂಥ ಕೆಲವೇ ವರ್ಷಗಳಲ್ಲಿ ಅಂದರೆ 10-12 ವರ್ಷದಲ್ಲೇ ರಾಷ್ಟ್ರೀಯ ಸ್ಥಾನಮಾನವನ್ನು ಪಡೆದಂಥ ಏಕೈಕ ಪಕ್ಷ ಆಮ್ ಆದ್ಮಿ ಪಕ್ಷ, ಅರವಿಂದ್ ಕೇಜ್ರಿವಾಲ್ ನೇತೃತ್ವದ ಪಕ್ಷ ಅಂದರೆ ತಪ್ಪಾಗಲಾರ್ದು. ಅರವಿಂದ್ ಕೇಜ್ರಿವಾಲ್ರವರು ಸ್ವತಃ ಸೋಲನ್ನು ಅನುಭವಿಸಿರ್ಬೋದು, ಆದರೆ ಈ ದೇಶದಲ್ಲಿ ಒಂದು ಮಾತಂತೂ ತಿಳ್ಕೊಳ್ಳಿ, ಸಾಮಾಜಿಕ ಜಾಲತಾಣದಲ್ಲಿ ಟೀಕೆಯನ್ನು ಮಾಡುವ, ಟಿಪ್ಪಣಿಯನ್ನು ಮಾಡುವ, ವ್ಯಂಗ್ಯವಾಗಿ ಒಬ್ಬ ನಾಯಕನನ್ನು ವಿಚಿತ್ರಕಾರಿಯಾಗಿ ಚಿತ್ರಿಸಬಾರ್ದು. ಅದು ಏನಪ್ಪ ಅಂತಂತಂದರೆ, ಅದು ಟೀಕೆ ಮಾಡೋದು ಮಾತ್ರಕ್ಕೆ, ವ್ಯಂಗ್ಯವಾಗಿ ಚಿತ್ರಿಸೋದು ಮಾತ್ರಕ್ಕೆ ಅವ್ರಿಗೆ ಧಕ್ಕೆ ಆಗುತ್ತೆ ಅಂತಲ್ಲ, ಅವರ ಲೆವೆಲ್ಲೇ ಆ ಲೆವೆಲ್ ಇರ್ತದೆ. ಟೀಕೆ ಮಾಡೋರು ಸಹಜ. ಒಂದು ಆನೆ ಹೋಗ್ತಾ ಇರ್ತದೆ, ಒಂದು ಗಾದೆ ಮಾತು ಹಳ್ಳಿ ಕಡೆ ಹೇಳ್ತಾ ಇರ್ತಾರಲ್ಲ, ಸಾವಿರಾರು ನಾಯಿಗಳು ಬೊಗಳ್ತಾ ಇರ್ತವೆ. ನಾಯಿಗೆ ಏನು ಗೌರವ ಅದೇ, ಅದೇ ರೀತಿ ಆನೆ ಗಾಂಭೀರ್ಯವಾಗಿ ನಡ್ಕೊಯ್ತೆ, ಅದಕ್ಕೇನು ಗೌರವ ಅದೇ, ಅದನ್ನು ಎಲ್ಲರೂ ಹೇಳ್ತಾರೆ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಕೆಲವು ನಾಯಕರುಗಳ ಬಗ್ಗೆ ಟೀಕೆ ಟಿಪ್ಪಣಿಗಳು ಮಾಡಲಿ, ಆದರೆ ಸಾಮಾಜಿಕ ಜಾಲತಾಣದಲ್ಲಿ ನಮಗೆ ಬರ್ತದೆ ಅಂತ ವಿಚಿತ್ರಕಾರಿಯಾಗಿ ಟೀಕೆ ಮಾಡಬಾರ್ದು. ಅದು ಬೇರೆಯವರು ನೋಡಿದ್ರೆ, ಅವರ ಅಭಿಮಾನಿಗಳು ನೋಡಿದ್ರೆ, ಎಂಥವ್ರು ಪ್ರತಿಯೊಬ್ಬರಿಗೂ ಅಭಿಮಾನಿಗಳಿದ್ದಾರೆ, ಆಯಿತಾ? ಆ ಅಭಿಮಾನಿಗಳು ನೋಡಿದ್ರೆ ಇಷ್ಟೊಂದು ವಿಚಿತ್ರವಾಗಿ ಟೀಕೆ ಮತ್ತು ಅದನ್ನು ವ್ಯಂಗ್ಯಭರಿತವಾಗಿ ವೀಡಿಯೋನ ಅಪ್ಲೋಡ್ ಮಾಡೋದು ಸರಿಯಿಲ್ಲ. ಅರವಿಂದ್ ಕೇಜ್ರಿವಾಲ್ ಸಾಧನೆ ಏನು ಕಡಿಮೆ ಅಲ್ಲ. ಈ ಟೀಕೆಕಾರರಿಗೆ, ಈ ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ಪೋಸ್ಟ್ ಮಾಡಿದಿರಲ್ಲ, ಅವ್ರಿಗೊಂದು ಮಾತು ಹೇಳ್ತೀನಿ. ಕೇವಲ 10 ವರ್ಷದಲ್ಲಿ ಅವರು ಚುನಾವಣೆಗೆ ಬಂದ 10 ವರ್ಷದಲ್ಲಿ ರಾಷ್ಟ್ರೀಯ ಪಕ್ಷದ ಸ್ಥಾನಮಾನತೆ ಆ ಪಕ್ಷಕ್ಕೆ ಸಿಕ್ತು ಅಂದರೆ ಕಡಿಮೆ ಸಾಧನೆಯನ್ನು. ಅದೇ ರೀತಿ ಒಂದು ಹೋರಾಟದ ಮೂಲಕ ಬಂದಂತಹ ಅರವಿಂದ್ ಕೇಜ್ರಿವಾಲ್ ಅಂತ ಒಬ್ಬ ನಾಯಕ ಈ ದೆಹಲಿ ಅಂದರೆ ಈ ಭಾರತ ದೇಶದ ಹೃದಯ ಭಾಗ, ಅಂದರೆ ದೇಶದ ಆಡಳಿತ ಚುಕ್ಕಾಣಿರ್ತಕ್ಕಂಥ ಒಂದು ನಗರದಲ್ಲಿ ಘಟಾನುಘಟಿ ಪಕ್ಷಗಳಾದ ಎರಡು ರಾಷ್ಟ್ರೀಯ ಪಕ್ಷಗಳಾದಂಥ ಮದಗಜಗಳು ಅಂತಲೇ ಹೇಳ್ಬೋದು ರಾಜಕಾರಣವಾಗಿ ಹೇಳೋದೇ ಆದರೆ, ಕಾಂಗ್ರೆಸ್ ಹಾಗೂ BJP ಅವೆರಡರ ಮಧ್ಯೆ ಹೋರಾಟ ನಡೆಸಿ ಒಂದು ಪಕ್ಷವನ್ನು ಕಟ್ಟಿ, ಅದರಲ್ಲೂ ಆ ಎರಡೂ ಪಕ್ಷಕ್ಕೂ ಠೇವಣಿ ಇಲ್ಲದಂತನೇ ರೀತಿ ಸೋಲನ್ನು ಒಂದು ಉಣಿಸೋದು ಅಂದರೆ ಅರವಿಂದ್ ಕೇಜ್ರಿವಾಲ್ರವರ ಸಾಧನೆ ನಿಜಕ್ಕೂ ಅತ್ಯಮೂಲ್ಯ. ಎಷ್ಟೋ ಜನ ನಮ್ಮ ಹಲವಾರು ನಾಯಕರುಗಳು, ರಾಷ್ಟ್ರಮಟ್ಟದ ನಾಯಕರುಗಳು ಒಂದು ಪಕ್ಷವನ್ನು ಕಟ್ಕೊಂಡು 40ರಿಂದ 50 ವರ್ಷ ಶ್ರಮಿಸಿದ್ರು ಸಹ ಅವರು ಬೇರೆ ರಾಜ್ಯದಲ್ಲಿ ಅರವಿಂದ್ ಕೇಜ್ರಿವಾಲ್ ರೀತಿ ಅಷ್ಟು ಪಕ್ಷವನ್ನು ಉನ್ನತವಾಗಿ ಬೆಳೆಸೋಕ್ಕೆ ಸಾಧ್ಯ ಆಗಲಿಲ್ಲ. ಅದು ಎಂಥ ಒಂದು ಒಳ್ಳೆಯ ಅವಕಾಶ ಅಂತಂದರೆ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು. ಈಗ ನೋಡಿ, ಯಾವುದೇ ಚುನಾವಣೆ ನೋಡಿ, ದೇಶದ ಚುನಾವಣೆ ಒಂದು ಇದನ್ನು ನೋಡಿ, ಒಂದು ಪ್ರಾದೇಶಿಕ ಪಕ್ಷವಾಗಿರ್ತಕ್ಕಂಥದ್ದು ಇಷ್ಟು ಜನ ಇಷ್ಟು ವರ್ಷದಲ್ಲಿ ಇಷ್ಟು ಬೇಗ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ ಅನ್ನೋದು ಸುಲಭದ ಮಾತಲ್ಲ. ಅರವಿಂದ್ ಕೇಜ್ರಿವಾಲ್ ಅವ್ರ ಪಕ್ಷ ರಾಷ್ಟ್ರದ ಬಹುತೇಕ ರಾಜ್ಯಗಳಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ಇದು ಸ್ವಲ್ಪ ಟೀಕೆಕಾರರಿಗೆ ಸ್ವಲ್ಪ ಇದು ಅನ್ವಯಿಸಲಿ. ಅಂದರೆ ವ್ಯಂಗ್ಯವಾಗಿ ಚಿತ್ರೀಕರಣ ಮಾಡ್ತಿರಲ್ಲ ಅವರು ಮಾತ್ರ. ಟೀಕೆಕಾರರು ಅಂದರೆ ನಾನು ಮಾಮೂಲಿ ಟೀಕೆ, ರಾಜಕೀಯವಾಗಿ ಟೀಕೆ ಮಾಡೋರು ನಾನು ಟೀಕೆ ಮಾಡೋದಿಲ್ಲ. ಆದರೆ ವ್ಯಂಗ್ಯವಾಗಿ ಚಿತ್ರಣ ಮಾಡ್ತಾರಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕ್ತಾರಲ್ಲ, ಅವ್ರಿಗೆ ಹೇಳ್ತೀನಿ, ಅರವಿಂದ್ ಕೇಜ್ರಿವಾಲ್ರವರ ಸಾಧನೆ ಏನು ಕಡಿಮೆ ಏನ್ರಿ? 3 ಬಾರಿ ಮುಖ್ಯಮಂತ್ರಿ ಆಗೋದು ಅಂದರೆ ಸಹ ಕಡಿಮೆ ಏನ್ರಿ? ಅದರಲ್ಲಿ 2 ರಾಷ್ಟ್ರೀಯ ಪಕ್ಷಗಳನ್ನು ಎದುರಾಕೊಂಡು 2 ಬಾರಿ ಸತತವಾಗಿ ತನ್ನದೇ ಆದಂಥ ಅಬ್ಸಲ್ಯೂಟ್ಲಿ ಮೆಜಾರಿಟಿ ಅಂತ ಏನು ಹೇಳ್ತಾರೆ, ಒಂದು ಸೈಡು ವೋಟಿಂಗ್ ಅಂತ ಹೇಳ್ತಾರೆ, ಅಷ್ಟು ಮತವನ್ನು ತಗೊಂಡು ಅಷ್ಟು ಸೀಟುಗಳನ್ನ ತಗೊಂಡು ಅವರು ಚುನಾವಣೆಯಲ್ಲಿ ಗೆದ್ದರು ಅಂದರೆ ತಮಾಷೆ ಏನ್ರಿ ಅದು?
ಅರವಿಂದ್ ಕೇಜ್ರಿವಾಲ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ರಾಷ್ಟ್ರ ಮಟ್ಟದಲ್ಲಿ ಪ್ರತಿಯೊಂದು ರಾಜ್ಯದಲ್ಲೂ ಸಹ ಪ್ರತಿಯೊಬ್ಬ ಮತದಾರರಿಗೂ ರಾಜ್ಯದ ನಾಗರಿಕರಿಗೆ ಅರವಿಂದ್ ಕೇಜ್ರಿವಾಲ್ ಅಂತ ಒಬ್ಬ ನಾಯಕನ ಹೆಸರು ತಲುಪುತ್ತೆ ಅಂದರೆ ಅದೇನು ಸಾಮಾನ್ಯ ಮಾತೇನ್ರಿ? ನಮ್ಮಲ್ಲಿ 40, 50, 60 ವರ್ಷ ಪಕ್ಷ ಕಟ್ಟಿರ್ತಕ್ಕಂಥವ್ರು ಅವರೇ. ಅವರು ತಮ್ಮ ತಮ್ಮ ರಾಜ್ಯವನ್ನು ಬಿಟ್ಟರೆ ಬೇರೆ ರಾಜ್ಯಗಳಿಗೆ ಹೋಗಕ್ಕೆ ಸಾಧ್ಯನೇ ಆಗಲಿಲ್ಲ. ಅದೇ ರೀತಿ ತಮ್ಮ ರಾಜ್ಯಗಳಲ್ಲೇ ಪಕ್ಷದ ಅಸ್ತಿತ್ವ ಉಳಿಸ್ಕೊಳ್ಳೋದು ಎಷ್ಟು ಕಷ್ಟ ಇದೆ ಅಂತ ಮೊನ್ನೆ ಮೊನ್ನೆ ಮಹಾರಾಷ್ಟ್ರ ಚುನಾವಣೆ ನೋಡಿ ಎಂಥ ಒಂದು ಶರದ್ ಪವಾರ್ ಅಂತ ದೈತ್ಯ ನಾಯಕನ ಪಕ್ಷ ಛಿದ್ರ ಆಗೋಯಿತು. ಅದೇ ರೀತಿ ಹಲವಾರು ಪಕ್ಷಗಳು ಒಡೆದೋದು. ಆದರೆ ಈ ಅರವಿಂದ್ ಕೇಜ್ರಿವಾಲ್ ಅಂತಕ್ಕಂಥವನು ಕೇವಲ ಕೆಲವೇ ವರ್ಷಗಳಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಪಕ್ಷದ ಸ್ಥಾನಮಾನವನ್ನು ತೆಗೆದುಕೊಳ್ಳುವುದಲ್ಲ ಅಲ್ಲದೆ MP ಚುನಾವಣೆಗಳಲ್ಲಿ ಅಂದರೆ ಲೋಕಸಭಾ ಚುನಾವಣೆಯಲ್ಲೂ ಗಮನಾರ್ಹ ಸಾಧನೆ ಮಾಡಿದೆ ಅಂದರೆ ಅದೇನು ತಮಾಷೆ ಮಾತಾ? ಎರಡು ರಾಜ್ಯಗಳಲ್ಲಿ ಅಧಿಕಾರ ಅಂತಂದ್ರೆ ಏನು? ಒಂದು ಕೇಂದ್ರಾಡಳಿತ ಪ್ರದೇಶ ಆಗಿರ್ಬೋದು, ಇನ್ನೊಂದು ಅಧಿಕೃತ ರಾಜ್ಯವಾಗಿರ್ಬೋದು. ಎರಡು ಕಡೆ ನಾವು ಒಂದು ಪಕ್ಷ ಅಧಿಕಾರಕ್ಕೆ ಇಷ್ಟು ಕಡಿಮೆ ಟರ್ಮ್ನಲ್ಲಿ ಹಿಡೀತದೆ ಅಂದರೆ ತಮಾಷೆ ಮಾತಾ? ಕೇವಲ ಎರಡೇ ಸೀಟಿದ್ದಂಥ BJP ಕೊನೆಗೆ ರಾಷ್ಟ್ರೀಯ ಪಕ್ಷವಾಗಿ ಇವತ್ತು ಎಲ್ಲ ಕಡೆ ತಮ್ಮದೇ ಆದಂಥ ಜೈಬೇರಿ ಬಾರಿಸ್ತಾ ಇಲ್ವಾ? ಇಂಥ ಯುಗದಲ್ಲೂ ಸಹ, ಇಂಥ ಹಣದ ಹೊಳೆ, ಅಧಿಕಾರದ ಬಲದಲ್ಲೂ ಸಹ ಅರವಿಂದ್ ಕೇಜ್ರಿವಾಲ್ ಪಕ್ಷವನ್ನು ಕಟ್ಟಿ 3 ಬಾರಿ ಮುಖ್ಯಮಂತ್ರಿ ಆಗ್ತಾರೆ ಅಂದರೆ ತಮಾಷೆ ಮಾತದು. ನಿಜಕ್ಕೂ ಅರವಿಂದ್ ಕೇಜ್ರಿವಾಲ್ ಗ್ರೇಟ್ ಅಂತ ಹೇಳ್ತೇನೆ. ಕೆಲವು ಮಾಧ್ಯಮಗಳು, ಎಲೆಕ್ಟ್ರಾನಿಕ್ ಮಾಧ್ಯಮಗಳು ತೋರಿಸ್ತಾ ಇದೆ, ಕೆಲವರು ಟೀಕೆ ಮಾಡ್ತಾ ಇದ್ದಾರೆ, ಓ ಅರವಿಂದ್ ಕೇಜ್ರಿವಾಲ್ ಯುಗ ಅಂತ್ಯ ಅಂತ. ಅರವಿಂದ್ ಕೇಜ್ರಿವಾಲ್ ಯುಗ ಅಂತ್ಯ ಆಗಿಲ್ಲ, ಅವರು ಆಲ್ರೆಡಿ ಚೀಫ್ ಮಿನಿಸ್ಟರ್ ಆಗೋಗಿದ್ದಾರೆ. ಅವ್ರು ಏನು ಮಾಡಬೇಕು ಅದು ಗೋಲ್ ರೀಚ್ ಆಗೋಗಿದ್ದಾರೆ. ಆ ಪಕ್ಷದಿಂದ ಲೋಕಸಭಾ ಸದಸ್ಯರು ಸಹ ಇದ್ದಾರೆ. ಇದು ತಮಾಷೆ ಮಾತಲ್ಲ, ಇದು ಕಡಿಮೆ ವಿಚಾರ ಅಲ್ಲ. ಅಂತ ಕರುಣಾನಿಧಿ ಅಂತ ಘಟಾನುಘಟಿ ರಾಜಕಾರಣಿಗಳು, ಜಯಲಲಿತಾ ಅಂತ ಘಟಾನುಘಟಿ ರಾಜಕಾರಣಿಗಳು, ಮಾಜಿ ಪ್ರಧಾನಮಂತ್ರಿ HD ದೇವೇಗೌಡರಂಥ ರಾಜಕಾರಣಿಗಳು, ಅದೇ ರೀತಿ ಮುಲಾಯಂ ಸಿಂಗ್ ಯಾದವ್, ಶರದ್ ಪವಾರ್ ಇಂತಹ ದೊಡ್ಡ ದೇಶದ ಘಟಾನುಘಟಿ ರಾಜಕಾರಣಿಗಳೇ ತಮ್ಮ ಪಕ್ಷವನ್ನು ತಮ್ಮ ರಾಜ್ಯದಲ್ಲಿ ಬಿಟ್ಟು ಬೇರೆ ಕಡೆ ಒಂದು ಸ್ಥಾನಮಾನವನ್ನು ತಗೊಳ್ಬೇಕು ಅಂತಂದರೆ ಎಂಥ ಕಷ್ಟಪಟ್ಟರೂ ಆಗಲಿಲ್ಲ. ಎಲ್ಲ ಕಡೆ ಕ್ಯಾಂಡಿಡೇಟನ್ನು ಹಾಕೋಕ್ಕೆ ಸಾಧ್ಯನೇ ಆಗಿಲ್ಲ. ಚುನಾವಣೆಗಳಲ್ಲಿ ಆಮ್ ಆದ್ಮಿ ಪಾರ್ಟಿಯಲ್ಲಿ ಆ ಹೆಸರಿನಲ್ಲಿ, ಆ ಪಕ್ಷದ ಚಿಹ್ನೆಯಲ್ಲಿ ಇವತ್ತು ನಿಜವಾಗ್ಲೂ ಎಷ್ಟು ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡ್ತಾಯಿದ್ದಾರೆ. ಪಕ್ಷ ಉದಯ ಆಗಿ ಎಷ್ಟು ವರ್ಷ ಆಯಿತು, ಇದೇನು ತಮಾಷೆ ಮಾತಾ? ಅದೇ ರೀತಿ ಮಾಧ್ಯಮಗಳು ಸಹ ಅಷ್ಟು ಬೇಗ ಅರವಿಂದ್ ಕೇಜ್ರಿವಾಲ್ ಯುಗ ಅಂತ್ಯ ಅಂತ ಹೇಳಬಾರ್ದು. ಅಂತ್ಯ ಅಲ್ಲ, ಮೊದಲನೇ ಬಾರಿ ಚುನಾವಣೆ ಸೋತಿ ಇವತ್ತು ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ನಮ್ಮ ಮಣ್ಣಿನ ಮಗ HD ದೇವೇಗೌಡರು. ಇದು ಸ್ವಲ್ಪ ನಿಮ್ಮ ಗಮನಕ್ಕಿರಲಿ. ಅದನ್ನು ಬಿಟ್ಟು ಅವ್ರ ಯುಗನೇ ಅಂತ್ಯ, ಅರವಿಂದ್ ಕೇಜ್ರಿವಾಲ್ ಯುಗ ಅಂತ್ಯ, ಅರವಿಂದ್ ಕೇಜ್ರಿವಾಲ್ ಯುಗ ಅಂತ್ಯ ಅಲ್ಲ. ಅರವಿಂದ್ ಕೇಜ್ರಿವಾಲ್ರವರ ಗೋಲು ಅವರ ಜೀವನದಲ್ಲೂ ಸಹ ನಾನು ಮುಖ್ಯಮಂತ್ರಿ ಆಗ್ತೀನಿ, ನಾನು ರಾಜಕಾರಣಕ್ಕೆ ಹೋಗ್ತೀನಿ ಅಂತ ಅವ್ರು ಅಂದ್ಕೊಂಡಿರಲೇ ಇಲ್ಲ. ಇದು ಆಕಸ್ಮಿಕ ಅಣ್ಣಾ ಹಜಾರೆಯವರ ಒಂದು ಹೋರಾಟದ ಮೂಲಕ ಬಂದಂಥ ಅರವಿಂದ್ ಕೇಜ್ರಿವಾಲ್ ಈ ಎರಡು ರಾಷ್ಟ್ರೀಯ ಪಕ್ಷಗಳಿಗೆ ಚಳ್ಳೆಯನ್ನು ತಿನ್ನಿಸಿ ಏನು ದೇಶದ ರಾಜಕಾರಣದ ಹೃದಯ ಭಾಗ ಅಂತ ಇರತಕ್ಕಂಥ ದೆಹಲಿಯಲ್ಲಿ ತನ್ನ ಒಂದು ಸೈಡು ಅಂದರೆ ತನ್ನದೇ ಪಕ್ಷದ ಒಂದು ಯಾರ ಬೆಂಬಲವಿಲ್ಲದಂತೆಯೇ ಎರಡು ಬಾರಿ ಒಂದು ಸಮ್ಮಿಶ್ರ ಬಾರಿ ಯುಗದ ಸರ್ಕಾರ ರಚನೆ ಮಾಡ್ತಾರೆ ಅಂದರೆ ತಮಾಷೆ ಮಾತಾ? ಸಾಮಾಜಿಕ ಜಾಲತಾಣದಲ್ಲಿ ವ್ಯಂಗ್ಯ ಮಾಡೋರೆ, ಒಮ್ಮೆ ಅರವಿಂದ್ ಕೇಜ್ರಿವಾಲ್ರವರ ಇತಿಹಾಸವನ್ನು ಓದಿ, ಅವರ ರಾಜಕಾರಣದಲ್ಲಿ ಏನೆಲ್ಲ ಸಾಧನೆ ಮಾಡಿದ್ದಾರೆ ಅದು ನೋಡಿ. ಸೋಲು ಗೆಲುವು ಸಹಜ, ಟೀಕೆ ಟಿಪ್ಪಣಿ ಸಹಜ, ಒಬ್ಬರ ಮೇಲೆ ಆರೋಪ ಬರೋದು ಸಹಜ, ಅವೆಲ್ಲ ಸಹಜ. ರಾಜಕಾರಣ ಇದ್ದದ್ದೇ. ಒಬ್ಬ ವ್ಯಕ್ತಿ ಒಂದು ನಾಯಕತ್ವವನ್ನು ಪಡ್ಕೊಂಡು ಇಷ್ಟು ಜನ ಘಟಾನುಘಟಿ ನಾಯಕರುಗಳನ್ನ ಹುಟ್ಟಾಕಿ ಒಂದು ಪಕ್ಷ, ಈ ಎರಡು ರಾಷ್ಟ್ರೀಯ ಪಕ್ಷಗಳನ್ನ ಎದುರಾಕೊಂಡು ಅಧಿಕಾರ ನಡೆಸೋದು ಅಷ್ಟು ಸುಲಭದ ಮಾತಲ್ಲ. ಅರವಿಂದ್ ಕೇಜ್ರಿವಾಲ್ ಯುಗ ರಾಜಕಾರಣವಾಗಿ ಯುಗ ಅಂತ್ಯ ಇಲ್ಲ ಯಾವುದೇ ಕಾರಣಕ್ಕೂ. ಕೆಲವೇ ಪಕ್ಷಗಳು ಬಿಹಾರದಲ್ಲಿ ಲಾಲು ಪ್ರಸಾದ್ ಯಾದವ್ ಪಾರ್ಟಿ ಮುಗ್ದೇ ಹೋಯಿತು ಅಂತಂದರು, 13-14ಕ್ಕೆ ಬಂದ್ಬಿಟ್ಟಿತ್ತು. ಒಂದು ಕಾಲದಲ್ಲಿ 15 ಜನಕ್ಕೆ ಬಂದ್ಬಿಟ್ರು. ಪುನಃ ತೇಜಸ್ವಿ ಯಾದವ್ ಪಾರ್ಟಿ ಕಟ್ಟಲಿಲ್ವಾ? ಅಷ್ಟೇ ಏಕೆ, ತಮಿಳುನಾಡಲ್ಲಿ ಘಟಾನುಘಟಿ ರಾಜಕಾರಣಿ ಕರುಣಾನಿಧಿಯವರು ಅಂತಂದರೆ ಅವ್ರಿಗೆ ಆದಂಥ ಸ್ಥಾನಮಾನ ಇದೆ, ಅವರೇ ಥರ್ಡ್ ಪ್ಲೇಸಿಗೆ ಬಂದ್ಬಿಟ್ರು. ವಿಜಯಕಾಂತದ ಪಕ್ಷ ವಿರೋಧ ಪಕ್ಷ ಆಗೋಯ್ತು. ಆದರೆ ಪುನಃ ಸ್ಟಾಲಿನ್ರವರು ಪಕ್ಷನ ಅಧಿಕಾರಕ್ಕೆ ತರಲಿಲ್ವಾ? ರಾಜಕಾರಣ ಅಂದಮೇಲೆ ಸೋಲು ಗೆಲುವು ಇದು ಒಂಥರ ಅದೃಷ್ಟದ ಆಟ. ಯಾರು ಮುನ್ನಡೆ ಹೋಯ್ತಾರೆ, ಯಾರು ಹಿನ್ನಡೆ ಬರ್ತಾರೆ ಹೇಳಕ್ಕೆ ಬರಲ್ಲ. ಎಷ್ಟೋ 90 ಸೀಟ್ ತಗೊಂಡಿರ್ತಾರೆ, ಕೆಲವರು 20-25 ಸೀಟ್ ತಗೊಂಡೆ ಅಧಿಕಾರ ಹಿಡಿದ್ಬಿಟ್ಟು ಚೀಫ್ ಮಿನಿಸ್ಟರ್ ಆಗಿರ್ತಾರೆ. ಅಲ್ಲೂ ಹಲವು ಅನೇಕ ಉದಾಹರಣೆಗಳಿವೆ. ಅವರು ಯಶಸ್ವಿ ಚೀಫ್ ಮಿನಿಸ್ಟ್ರುಗಳು ಸಹ ಆಗಿದ್ದಾರೆ. ಅಷ್ಟೇ ಯಾಕೆ, ನಮ್ಮ ಕರ್ನಾಟಕದಲ್ಲಿ ಮಾಜಿ ಮುಖ್ಯಮಂತ್ರಿಗಳಂತ HD ಕುಮಾರಸ್ವಾಮಿಯವರು ಎರಡು ಬಾರಿ ಮುಖ್ಯಮಂತ್ರಿಯಾಗಿರೋದು ಅಲ್ಲದಂತೆ ಈಗ ಕೇಂದ್ರದಲ್ಲಿ ಒಂದು ಪ್ರಭಾವಿ ಖಾತೆಯಲ್ಲಿ ಇಲ್ವಾ? ಇದಕ್ಕಿಂತಲೂ ಉದಾಹರಣೆ ಬೇಕಾ? HD ಕುಮಾರಸ್ವಾಮಿಯವರು ಸೋಲು ಗೆಲುವನ್ನು ಕಂಡಿಲ್ವಾ? ಮಣ್ಣಿನ ಮಗ ದೇವೇಗೌಡರು ಸೋಲು ಗೆಲುವನ್ನು ಕಂಡಿಲ್ವಾ? ಅದೇ ರೀತಿ ಹಲವಾರು BS ಯಡಿಯೂರಪ್ಪನವ್ರು ಸೋಲು ಕಂಡಿಲ್ವಾ? ಸಿದ್ದರಾಮಯ್ಯನವರು ಸೋಲು ಕಂಡಿಲ್ವಾ? ಅದೇ ರೀತಿ ಸ್ವತಃ ಅವ್ರ ಕ್ಷೇತ್ರದಲ್ಲಿ ಅವ್ರು ಸೋಲು ಕಂಡಿದ್ದಾರೆ. ಇದಕ್ಕಿಂತ ಒಂದು ತಾಜಾ ಉದಾಹರಣೆ ಬೇಕಾಗಿಲ್ಲ. ರಾಷ್ಟ್ರದಲ್ಲಿ ಎಲ್ಲರೂ ಸೋತಿದ್ದಾರೆ, ಸೋತಿರೋರು ಯುಗ ಮುಗಿದೋಗಿಲ್ಲ. ಸೋತಿ ಗೆದ್ದು ಗೆದ್ದು ಸೋತವರೆಲ್ಲ ಇವತ್ತು ದೊಡ್ಡ ರಾಜಕಾರಣಿಗಳಾಗಿದ್ದಾರೆ. ಸತತ ಗೆದ್ದವರು ಅವರು ದೊಡ್ಡ ರಾಜಕಾರಣಿಗಳೇ ಆಗೋಕ್ಕಾಗಲಿಲ್ಲ. ಅದೇ ರೀತಿ ಅರವಿಂದ್ ಕೇಜ್ರಿವಾಲ್ರವರ ಒಂದು ರಾಜಕಾರಣ ಅಂತ್ಯ ಅಲ್ಲ. ಅದೇ ರೀತಿ ಸಾಮಾಜಿಕ ಜಾಲತಾಣದಲ್ಲಿ ಟೀಕೆ ಮಾಡುವ ವ್ಯಂಗ್ಯವಾಗಿ ಚಿತ್ರಿಸಬಾರ್ದು. ಏಕೆಂದರೆ ಅರವಿಂದ್ ಕೇಜ್ರಿವಾಲ್ ಈ ರಾಷ್ಟ್ರ ಕಂಡಂಥ ಒಬ್ಬ ದೊಡ್ಡ ರಾಜಕಾರಣಿ ಅಂದರೆ ತಪ್ಪಾಗಲಾರ್ದು. ಯಾವುದೇ ಹಣಕಾಸು ಇಲ್ಲದಂತೆ ಫಸ್ಟ್ ಸ್ಟೇಟ್ಗೆ ಮೊದಲನೇ ಬಾರಿಗೆ ಚುನಾವಣೆ ಎದುರಿಸೋದು ಅಷ್ಟು ಸುಲಭದ ಮಾತಲ್ಲ. ಅದರಲ್ಲೂ ದೆಹಲಿ ಅಂಥದ್ರಲ್ಲಿ ಅಧಿಕಾರ ಹಿಡಿದು ಅಷ್ಟು ಸುಲಭದ ಮಾತಲ್ಲ. ಅರವಿಂದ್ ಕೇಜ್ರಿವಾಲ್ರನ್ನ ವ್ಯಂಗ್ಯವಾಗಿ ಚಿತ್ರಣ ಮಾಡಬೇಡಿ. ಅದೇ ರೀತಿ ಮಾಧ್ಯಮಗಳು ಅವ್ರ ಯುಗ ಅಂತ್ಯ ಅಂತ ಕೆಲವು ಮಾಧ್ಯಮಗಳು ತಪ್ಪಾಗಿ ಅರ್ಥೈಸಬಾರ್ದು. ಅಂದರೆ ಎಲ್ಲ ಮಾಧ್ಯಮಗಳಲ್ಲ, ಅವರ ರಾಜಕೀಯ ಯುಗನೇ ಅಂತ್ಯ ಅಂತ. ಅದರಲ್ಲೂ ಸಾಮಾಜಿಕ ಜಾಲತಾಣದಲ್ಲಿ ಏನು ಅರವಿಂದ್ ಕೇಜ್ರಿವಾಲ್ ಎಲ್ಲೋ ಒಂದು ನೆಪ ಮಾತ್ರಕ್ಕೆ ಹೋಯ್ತಾವ್ರೆ, ಒಂದು ಯಾವುದೋ ಒಂದು ಪ್ರದೇಶದಲ್ಲಿ ಹೋಯ್ತಾವ್ರೆ ಒಬ್ಬರೇ ಏಕಾಂಗಿಯಾಗಿ ಅನ್ನೋ ರೀತಿ ಹಾಡುಗಳನ್ನ ಚಿತ್ರಣ ಮಾಡೋದು ಒಳ್ಳೆಯದಲ್ಲ. ಅವ್ರು ಏನಾಗಬೇಕೋ ಅದು ಆಲ್ರೆಡಿ ಆಗಿಬಿಟ್ಟಿದ್ದಾರೆ. ಈ ದೇಶದಲ್ಲಿ ನಮ್ಮ ತಾಕತ್ತೇನು ಅಂತ ಅವ್ರು ಆಲ್ರೆಡಿ ತೋರಿಸ್ಬಿಟ್ಟಿದ್ದಾರೆ. ಸೋಲು ಗೆಲುವು ಸಹಜ. ಎಷ್ಟೋ ಜನ ದೊಡ್ಡ ದೊಡ್ಡ ನಾಯಕರು ಮುಖ್ಯಮಂತ್ರಿ ಇರಲಿ, ಮಂತ್ರಿಗಳೇ ಆಗೋಕ್ಕಾಗಲಿಲ್ಲ, ಕೆಲವರು ಮುಖ್ಯಮಂತ್ರಿನೇ ಆಗೋಕ್ಕಾಗಲಿಲ್ಲ. ಅದರಲ್ಲಿ ಅರವಿಂದ್ ಕೇಜ್ರಿವಾಲ್ ಗ್ರೇಟ್. ಒಂದು ಮಾತಂತೂ ಸತ್ಯ, ಅರವಿಂದ್ ಕೇಜ್ರಿವಾಲ್ರವರು ಒಬ್ಬ ದೊಡ್ಡ ರಾಜಕಾರಣಿ ಅಂದರೆ ತಪ್ಪಾಗಲಾರ್ದು.
ಇದೇ ರೀತಿ ಒಂದು ಒಳ್ಳೆಯ ವಿಚಾರಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಸಹ ಯೂಟ್ಯೂಬ್ ಹೋಗಿ @janataparivar@gmail.comನಲ್ಲಿ ಅದನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಮ್ಮ ಹೊಸ ಹೊಸ ಪ್ರಯತ್ನಗಳಿಗೆ ನೀವು ಬೆಂಬಲವಾಗಿ ನಿಲ್ಲಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರಗಳು.